ನೋಡಿ, ನಾನು ಎಷ್ಟೊಂದು ಸೊಪ್ಪು ತಗೊಂಡು ಬಂದಿದ್ದೀನಿ. ಎಲ್ಲ 10 ರೂಪಾಯಿ ಕಟ್ಟು. ಎಷ್ಟೊಂದು ಸೊಪ್ಪು. ಅಂಗಡಿಗೆ ಹೋದೆ ಸೊಪ್ಪು ತಗೊಳೋಣ ಅಂತ. ಅಲ್ಲಿ ನೋಡ್ತಾ ಇದ್ದೆ, ಪಾಲಕ್ ಸೊಪ್ಪು 30 ರೂಪಾಯಿ ಕಟ್ಟು ಹೇಳಿದ್ರು. ನೋಡ್ತಾ ಇದ್ದೆ, ಪಾಲಕ್ ಸೊಪ್ಪು ತಗೊಂಡ್ಲಾ ಸಬ್ಬಕ್ಕಿ ತಗೊಂಡ್ಲಾ ಅಂತ. ಅದೇ ಟೈಮ್ ಕರೆಕ್ಟಾಗಿ ಒಂದು ಟಂಪೋ ಬಂತು, ಚಿಕ್ಕದು ಆಟೋ. ಅಲ್ಲಿ 20 ರೂಪಾಯಿ ಸೊಪ್ಪು ಅಂತ ಮಾರ್ತಾ ಕುಕ್ಕೊಂಡು ಮೈಕ್ ಹಾಕ್ಕೊಂಡು ಬಂದು, ಆಮೇಲೆ ಅಲ್ಲಿ ತೊಗೊಂಡು ಬರ್ತೀನಿ ಅಂತ ಹೋದೆ. ಅಲ್ಲೋದ್ರೆ 20 ರೂಪಾಯಿ ಅಂತ ಕೂಗ್ತಾ ಇದ್ದವರು. ಅಲ್ಲೋಗಿ ಕೇಳಿದಾಗ 10 ರೂಪಾಯಿ ಒಂದು ಕಟ್ಟು ಅಂತ ಹೇಳಿದ್ರು. ಚೆನ್ನಾಗಿದೆ ಸೊಪ್ಪು. ಅದಕ್ಕೆ ಎಲ್ಲ ದಂಟು, ಪಾಲಕ್ಕು, ಸಬ್ಬಕ್ಕಿ, ಅರ್ವೆ, ಕೊತ್ತಂಬರಿ ಸೊಪ್ಪು ಎಲ್ಲ ಅಲ್ಲೇ ತೊಗೊಂಡು ಬಂದುಬಿಟ್ಟೆ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಡಬೇಕು, ಒಂದೆರಡು ದಿವಸಕ್ಕಾಗುತ್ತೆ. ಅದ್ರ ಜೊತೆಗೆ ಸ್ವಲ್ಪ ತರಕಾರಿನೂ ತೊಗೊಂಡು ಬಂದೆ. ಟೊಮಟೊ, ಈರುಳ್ಳಿ ತೊಗೊಂಡು ಬಂದೆ, ಆಲೂಗಡ್ಡೆ, ನೌಕೋಲು ಎಲ್ಲ, ಬೀನ್ಸ್ ಎಲ್ಲ. ನೋಡಿ, ನಮ್ಮ ಅದೃಷ್ಟ ಎಷ್ಟು ಚೆನ್ನಾಗಿದೆ. 30 ರೂಪಾಯಿ ಕೊಟ್ಟು ತಗೊಬೇಕಿತ್ತು. ಅದೇ ಟೈಮ್ ಕರೆಕ್ಟಾಗಿ ಆ ಟಂಪೋ ಬಂದು 10 ರೂಪಾಯಿ ಕಟ್ಟಂಗೆ ಸೊಪ್ಪು ಸಿಕ್ತು. ಎಲ್ಲ ಒಂದು 10-12 ಕಟ್ಟು ತಗೊಂಡು ಬಂದಿದ್ದೀನಿ. ಇವಾಗೆಲ್ಲ ಅದನ್ನೆಲ್ಲ ಆ ಕವರ್ ಚಿಕ್ಕದು ಎಲ್ಲ ಅದಕ್ಕೆ ತುಂಬಿದ್ದಾರೆ. ಅದನ್ನ ಇವಾಗೆಲ್ಲ ಈಚೆ ತೆಗಿಬೇಕು.
ಕೊಡ್ತೀನಿ.
ಫ್ರೀಯಾಗಿ ಕರ್ಬೇವಿನ ಸೊಪ್ಪು ಕೊಟ್ಟರು. ಇಷ್ಟು ಸೊಪ್ಪು ತಗೊಂಡಿದ್ದಕ್ಕೆ ಫ್ರೀಯಾಗಿ ಕರ್ಬೇವಿನ ಸೊಪ್ಪು ಕೊಟ್ಟರು. ಆದರೂ ತರಕಾರಿ ಅಂಗಡಿನಲ್ಲಿ ದುಡ್ಡು ಕೊಟ್ಟು ಕರ್ಬೇವಿನ ಸೊಪ್ಪು ತಗೊಂಡಿದ್ದೀನಿ. ಇದು ಕೊಟ್ಟಿದ್ದೇ ಮರ್ತೋಯ್ತು ನನಗೆ. ಇದೂ 10 ರೂಪಾಯಿ, ಆದರೆ ಇಷ್ಟೊಂದು ಸೊಪ್ಪು ತಗೊಂಡಿದ್ದಕ್ಕೆ ಫ್ರೀ ಕೊಟ್ಟಿದ್ದಾರೆ.
ಪ್ರೈಸ್ ಕೊಡ್ಲಾ?
ನೋಡಿ, ಸೊಪ್ಪು ಎಷ್ಟು ಚೆನ್ನಾಗಿದೆ. ಇದು ಅರವೆ ಸೊಪ್ಪು ಎಲ್ಲ ಇವಾಗ ಈ ಮೊರಕ್ಕೆ ಇಡ್ತಾ ಇದ್ದೀನಿ. ಇಟ್ಟು ನೀಟಾಗಿ ಸೋಸಿ ನೋಡಿ. ಇದು ಅಂಗಡೀಲಿ ತಗೊಂಡಿದ್ದು 10 ರೂಪಾಯಿದು. ಇದು ಅಷ್ಟು ಕೊಟ್ಟಿದ್ರು ತಗೊಂಡು ಬಂದಿದ್ದೀನಿ ತಿರು. ಅದು ಮೊದಲೇ ತಗೊಂಡ್ಬಿಟ್ಟಿದ್ದೆ ನಾನು ಕರ್ಬೇವಿನ ಸೊಪ್ಪು. ಆಮೇಲೆ ಸೊಪ್ಪು ಗಾಡಿ ಬಂತಲ್ಲ, ಇಂಥ ಇವ್ರು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಬೇಡ ಅಂದರೆ ಆಮೇಲೆ ಅವ್ರಿಗೆ ಕೋಪ ಬರುತ್ತಲ್ಲ. ಅದು ಬೇರೆ ರೆಗ್ಯುಲರಾಗಿ ತಗೊಳೋ ಅಂಗಡಿ ಅದು. ಸಬ್ಬಕ್ಕಿ ಸೊಪ್ಪು ನೋಡಿ, ಚೆನ್ನಾಗಿದೆ. 1, 2, 3,
ಹಂಗಂದ್ರೆ ವಡೆ ಮಾಡ್ಬೋದಮ್ಮ, ಅಪ್ಪ ಮಾಡು ಅಂತಿದ್ದೆ.
4. ನೋಡಿ ಎಷ್ಟು ಸೊಪ್ಪು. ಮರದಲ್ಲಿ ಜಾಗನೇ ಸಾಲ್ತಾ ಇಲ್ಲ, ಅಷ್ಟೊಂದು ಸೊಪ್ಪು ತಂದಿದ್ದೀನಿ. ಈ ಸೊಪ್ಪನ್ನೆಲ್ಲ ಯಾವಾಗ ಖಾಲಿ ಮಾಡೋದು ನೋಡಿ. ಇಷ್ಟು ಸೊಪ್ಪು, ಒಂದು ಫೋಟೋ ತೆಗಿಯ. ಇಷ್ಟು ಸೊಪ್ಪು ತಂದಿದ್ದೀನಿ, ಇಷ್ಟು ಸೊಪ್ಪು, ಇಷ್ಟೊಂದು ಸೊಪ್ಪು ತಂದಿದ್ದೀನಿ.
ಇಷ್ಟು ಸೊಪ್ಪು ತಂದಿರೋದಕ್ಕೆ ಒಂದು ಕರ್ಬೇವಿನ ಸೊಪ್ಪು ಫ್ರೀ, ಮತ್ತು 4 ನಿಂಬೆಹಣ್ಣು ಫ್ರೀ ಕೊಟ್ಟಿದ್ದಾರೆ ಗೊತ್ತಾ? ನಿಮಗೆ ಕೊಟ್ಟಿದ್ದಾರಾ? ನಿಮಗೆ ಯಾರಾದರೂ ಕೊಟ್ಟಿದ್ದಾರಾ? 4 ನಿಂಬೆಹಣ್ಣು ಮತ್ತು ಒಂದು ಕಟ್ ಕರ್ಬೇವಿನ ಸೊಪ್ಪು ಫ್ರೀ. ಇಷ್ಟು ಸೊಪ್ಪು ತಂದಿದ್ದೀನಿ. ಯಾವಾಗ ಇದನ್ನೆಲ್ಲ ಸೋಸ್ತೀನೋ ಗೊತ್ತಿಲ್ಲ ಅಪ್ಪ. ಮತ್ತು ಏನು ತಿನ್ನೋದಲ್ವ ಫ್ರೆಂಡ್ಸ್, ಏನು ತಿನ್ನೋದು? ತರಕಾರಿ ನೋಡಿದ್ರೆ ಅಷ್ಟು ರೇಟಾಗಿದೆ. ಅದ್ರ ಬದಲು ಅದು ಸೊಪ್ಪು ತೊಗೊಂಡು ಬಂದು ತಿಂದರೆ ಅದಾದರೂ ಆರೋಗ್ಯಕ್ಕೆ ಒಳ್ಳೇದು. ಸೊಪ್ಪು ಮಸೊಪ್ಪು ಸಾರು ಮಾಡ್ಬೋದು, ಪಲ್ಯ ಮಾಡ್ಬೋದು. ಯಪ್ಪ, ಇಷ್ಟು ಒಂದು ಅಂಗಡಿ ಇಡ್ಬೋದು, ಅಷ್ಟು ಸೊಪ್ಪು ತಂದಿದ್ದೀನಿ. ತರಕಾರಿಗೆ ಕಾಸಿಕ್ಕೋ ಬದಲು ಸೊಪ್ಪಾದರೂ ತಂದರೆ ಆರೋಗ್ಯಕ್ಕೂ ಒಳ್ಳೆಯದು, ಕಮ್ಮಿ ದುಡ್ಡಿಗೂ ಸಿಗುತ್ತೆ, ಬಜೆಟ್ ಫ್ರೆಂಡ್ಲಿ ಅಲ್ವಾ? ಇವಾಗ ಮೊಸಪ್ಪು ಮಾಡೋದ, ಪಲ್ಯ ಮಾಡೋದ, ಏನು ಮಾಡೋದು ಆಮೇಲೆ ನಿಮಗೆ ತೋರಿಸ್ತೀನಿ. ಸೊಪ್ಪು ತೊಗೊಂಡು ಬಂದು ಬಸ್ಸಾರು ಮಾಡಿದೆ. ಅರವೆ ಸೊಪ್ಪು ಖಾಲಿ ಆಯಿತು. ಅರವೆ ಸೊಪ್ಪುದು ಬಸ್ಸಾರು ಮಾಡಿದೆ ನೋಡಿ. ಪಲ್ಯ ಅರವೆ ಸೊಪ್ಪುದು ಬಸ್ಸಾರು ಮಾಡಿದ್ದೀನಿ. ಎಷ್ಟೊಂದು ಸೊಪ್ಪು ತಂದಿದೆ ಅಂದರೆ ಇವಾಗ ಅರವೆ ಸೊಪ್ಪು ಒಂದು ಖಾಲಿ ಆಯಿತು. ಅರವೆ ಸೊಪ್ಪು ಅದು ಬಸ್ಸಾರು ಮಾಡಿದೆ. ಇನ್ನು ಸಬ್ಬಕ್ಕಿ ಸೊಪ್ಪು, ಪಾಲಕ್ ಸೊಪ್ಪು, ದಂಟಿನ ಸೊಪ್ಪಿದೆ. ಒಂದೊಂದೆರಡು ದಿವಸ ಆಗುತ್ತೆ. ಇಷ್ಟೊತ್ತಾಯಿತು, ಆಗಲೇ ಟೈಮ್ ಬಂದು 8:30 ಆಯಿತು. ಇಷ್ಟೊತ್ತಾಯಿತು ಇದು ಅಡುಗೆ ಮಾಡೋಕ್ಕೆ. ಇವಾಗ ಮುದ್ದೆ ಮಾಡ್ತಾಯಿದ್ದೀನಿ. ಫುಲ್ ಎಲ್ಲ ಕ್ಲೀನು ಆಯಿತು ನೋಡಿ. ಆ ಲೈಟರ್ ತಗೊಂಡು ಬಂದಲ್ಲ, ಅದು ದೇವ್ರ ಮನೆಗೆ ಇಟ್ಟಿದ್ದೀನಿ, ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ ಇಲ್ಲಿ ತಗ್ಲಾಕಿದ್ದೀನಿ. ಅದನ್ನ ಅದರಲ್ಲಿ ಗ್ಯಾಸ್ ಹಚ್ಚಲ್ಲ, ದೇವ್ರಿಗೆ ಅಂತಾನೆ, ದೇವ್ರ ದೀಪ ಹಚ್ಚಕ್ಕೆ ಅಂತಾನೆ ಹಾಗೆ ಇಡ್ತೀನಿ ಅದನ್ನು. ಲೈಟರ್ ಇದೆಯಲ್ಲ ಕಿಚನಲ್ಲಿ ಆಲ್ರೆಡಿ ಲೈಟರ್ ಇದೆ, ಅದು ಹೊಸದೇನೆ ತಗೊಂಡು ಬಂದಿರೋದು ನೋಡಿ, ಹೊಸದೇ ತಂದಿರೋದು. ಇನ್ನೂ ಒಂದು 3-4 ತಿಂಗಳಾಯ್ತು ಅಷ್ಟೇ. ಅದು ಖಾಲಿ ಆದಮೇಲೆ ನೋಡೋಣ. ಅಲ್ಲಿ ತನಕ ಅದು ದೇವ್ರ ಮನೇಲೆ ದೀಪ ಹಚ್ಚಕ್ಕೆ ಅಂತ ಅಲ್ಲೇ ಇಡ್ತೀನಿ, ಅದನ್ನೇನು ನಾನು ಯೂಸ್ ಮಾಡಲ್ಲ.
3 ಗಂಟೆಗೆ ಬಂದಿದ್ದು ನಾನು ಸೊಪ್ಪು ತಗೊಂಬರಕ್ಕೆ ಹೋಗಿ 3 ಗಂಟೆಗೆ ಸೊಪ್ಪು ತಂದಿದ್ದು. ಅದನ್ನೆಲ್ಲ ಬಿಡಿಸಿ ಸಪ್ರೇಟ್ ಮಾಡಿ ಆಮೇಲೆ ಅಡುಗೆ ಮಾಡಿ ಇವಾಗ ಟೈಮ್ ಬಂದು 8:30, 8:30 ಆಯ್ತು. ಇನ್ನು ಮುದ್ದೆ ಮಾಡಬೇಕು, ಮುದ್ದೆಗೆ ಇಟ್ಟಿದ್ದೀನಿ, ಮುದ್ದೆ ಮಾಡಿ ಊಟ ಮಾಡಬೇಕು. ಓಕೆ ಫ್ರೆಂಡ್ಸ್, ನಾನು ನಿಮಗೆ ಆಮೇಲೆ ಸಿಗ್ತೀನಿ. ಬಾಯ್ ಬಾಯ್. ನಾನು ಅದು ಲೈಟರ್ ತರಿಸಿರೋದು ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಯಾರ ಮನೇಲಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಓಕೆ ಫ್ರೆಂಡ್ಸ್, ಬಾಯ್. ಆಮೇಲೆ ಚಪಾತಿದು ನಿಮಗೆ ಇಷ್ಟ ಆಯಿತಾ? ಅದರಲ್ಲಿ ಒಬ್ಬಟ್ಟು ಮಾಡ್ತೀನಲ್ಲ, ಆವಾಗ ತೋರಿಸ್ತೀನಿ ನಿಮಗೆ ಒಬ್ಬಟ್ಟು ಹೆಂಗೆ ಮಾಡ್ತೀನಿ ಅಂತ. ಅದಕ್ಕೆ ಅಂತಲೇ ತಗೊಂಡೆ ನಾನು, ಒಬ್ಬಟ್ಟು ಮಾಡೋಕ್ಕೆ ಅಂತಲೇ ತಗೊಂಡೆ. ಒಂದೊಂದೇ ತಟ್ಕೊಂಡಿರೋಕ್ಕಾಗಲ್ವಲ್ಲ, ಅದಕ್ಕೆ ಒಬ್ಬಟ್ಟು ಉಂಡೆ ಮಾಡಿ ಅದರಲ್ಲಿ ಇಟ್ಟರೆ ಯಾವ ರೀತಿ ಬರುತ್ತೆ ನೋಡಬೇಕು. ಆವಾಗ ನಿಮಗೆ ತೋರಿಸ್ತೀನಿ. ಹೆಂಗೂ ವರಲಕ್ಷ್ಮಿ ಹಬ್ಬ ಬರ್ತಾ ಇದೆಯಲ್ಲ, ಆವಾಗ ಒಬ್ಬಟ್ಟು ಮಾಡ್ತೀನಲ್ಲ, ಆವಾಗ ತೋರಿಸ್ತೀನಿ. ಅಲ್ಲಿ ತನಕ ಚಪಾತಿ ರೊಟ್ಟಿ ಮಾಡೋದು. ಓಕೆ ಫ್ರೆಂಡ್ಸ್, ಬಾಯ್, ಆಮೇಲೆ ಸಿಗ್ತೀನಿ.